ವ್ಯಕ್ತಿತ್ವ ಅಲ್ಲಲ್ಲಲ್ಲಿ ತುಂಬ ಬ್ಯೂಟಿಫುಲ್ ಆಗಿ ಮತ್ತು ಕೆಲವೊಂದು ಕಡೆ ಆಶ್ಚರ್ಯ ಕೂಡ ಆಗುತ್ತೆ.
ಅವನೊಂಥರ ಪ್ರೇಕ್ಷಕನಾಗಿ ಕಾಣಿಸ್ಕೋತಾನೆ. ಅವನೇನು ತುಂಬ ಇನ್ವಾಲ್ವ್ಮೆಂಟ್ ಅನ್ನೋ ಥರ ಅವನೇನು ಮಾಡ್ತಾನೆ ಅಂತ ಇರೋಲ್ಲ, ಆದರೆ ಅವನಿಗೊಂದು ಪ್ಲ್ಯಾನ್ ಇದೆ ಅನ್ನೋದಂತೂ ಸ್ಪಷ್ಟ. ಅರ್ಜುನನ ಅಳಿವಿಗೆ ಒಂದು ಆಯುಧ ಬಂದು ಕುತ್ಕೊಂಡಿದೆ, ಅದು ಕರ್ಣನ ಕೈಯಲ್ಲಿದೆ. ಅದು ಕರ್ಣನ ಕೈಯಲ್ಲಿದ್ದಿದ್ದು ಅದು ಹೋಗಬೇಕು ಮತ್ತು Ghatotkacha ನ ಸಂಹಾರ ಆಗಬೇಕು ಅನ್ನೋದು ಎರಡನ್ನು ಅದೆಲ್ಲೋ ಒಂದು ಕಡೆ ಒಂದು ಸೇರೋ ಹಾಗೆ ಮಾಡ್ತಾನೆ.
ಕೃಷ್ಣ ದೇವರ ಅವತಾರ, ದೇವರ ಅಂಶ ಅಂತಂದ್ರೂ ಕೂಡ ಆತ ಪ್ಲಾನ್ ಮಾಡಿ ಕಷ್ಟಪಡ್ತಾನೆ ತನ್ನ ಪ್ಲಾನ್ ಎಕ್ಸಿಕ್ಯೂಷನ್ಗೆ.
ಹೌದು ಹೌದು
ಒಂದು ಎರಡನೇದು ಆತನ ಪ್ಲಾನ್ಗಳು ಕೂಡ ಫೇಲ್ ಆಗ್ತವೆ, ಫ್ಲಾಪ್ ಆಗ್ತವೆ.
ಹೌದು. ಧೃತರಾಷ್ಟ್ರ ಸಂಜಯನಿಗೆ ಒಂದು ಪ್ರಶ್ನೆ ಕೇಳ್ತಾನೆ. ಈಗ ಕರ್ಣನಲ್ಲಿ ಅಂಥದ್ದೊಂದು ಶಕ್ತ್ಯಾಯುಧ ಇದೆ, ಅದು ಏಕವೀರ ವಧೆ ಮೋಘ ಶಕ್ತಿ, ಅಂದರೆ ಒಬ್ಬನನ್ನು ಕೊಲ್ಲತ್ತೆ ಅದು. ನೀ ಯಾರ ಯಾರನ್ನು ಸಂಕಲ್ಪಿಸಿ ಬಿಡ್ತೀಯೋ ಅವನನ್ನು ಕೊಲ್ಲತ್ತೆ ಅನ್ನೋ ಒಂದು ಆಯುಧ ಇದೆ. ಕರ್ಣ ಇಟ್ಕೊಂಡಿದ್ದು ಅರ್ಜುನನಾಗಿ ಅಂತ. ಇಷ್ಟು ದಿನ ಆದರೂ ಯಾಕೆ ಅದನ್ನು ಕರ್ಣ ಪ್ರಯೋಗಿಸಲಿಲ್ಲ ಅಂತ ಮಾತಾಡ್ತಾ. ಹನ್ನೊಂದನೇ ದಿನದ ಬೆಳಗ್ಗೆ ಕರ್ಣ ಯುದ್ಧಕ್ಕೆ ಬಂದ, ಈಗ ಹದಿನಾಲ್ಕನೇ ದಿನ ರಾತ್ರಿ ನಡೀತಾ ಇದೆಯಲ್ಲ, ಈ ನಾಲ್ಕು ದಿನ ಯಾಕೆ ಅವನು ಅದನ್ನು ಬಳಸಲಿಲ್ಲ ಅಂತ ಧೃತರಾಷ್ಟ್ರ ಮತ್ತೆ ಮಾತಾಡ್ತಾನೆ. ತನ್ನ ಮಗನ ಬೈತಾನೆ, ಎಲ್ಲರ ವಿರೋಧ ಕಟ್ಕೊಂಡಿದ್ದಾನೆ, ಮತ್ತು ಕೆಟ್ಟ ಸಲಹೆಗಾರರನ್ನ ಇಟ್ಕೊಂಡಿದ್ದಾನೆ ಅವನು ಅಂತ. ಒಳ್ಳೆ ಸಲಹೆಗಾರರಿಲ್ಲ, ಸರಿಯಾದ ಸಲಹೆ ಕೊಡೋರಿಲ್ಲ. ಇನ್ನು ಇವನಾದರೂ ಹೆಂಗೆ ಅಂದರೆ ಪ್ರಾಜ್ಞಮಾನಿ ಅಂತ. ವಿರೋಧಿ ಚ ಕುಮಂತ್ರಿ ಚ ಪ್ರಾಜ್ಞಮಾನಿ ಮಮಾತ್ಮಜ ಅಂತ. ಪ್ರಾಜ್ಞಮಾನಿ ಅಂದರೆ ತಾನು ಭಾಳ ಬುದ್ಧಿವಂತ ಅಂತ ಅಂದ್ಕೊಂಡು ಕೂತಿದ್ದಾನೆ ಅಂತ.